ಎಲ್ಲ ನಗರಸಭೆ ಇಳಕಲ್ಲಿನ ಸಾರ್ವಜನಿಕರಿಗೆ ಈ ಮೂಲಕ ನಾನು ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಈಗಾಗಲೇ ನೀರಿನ ಸಾಕಷ್ಟು ತೊಂದರೆ ನಮ್ಮ ಇಲ್ಕಲ್ದಾಗ ಆಗಿದ್ದು ತಮಗೆಲ್ಲರಿಗೂ ಗೊತ್ತಿದೆ. ಅದು ಯಾಕಪ್ಪ ಅಂತಂದ್ರೆ, ಯುಗಾದಿಗಿಂತ ಮುಂಚೆ ದಿವಸ, ಅದಕ್ಕಿಂತ ಮೊದಲು ಕರೆಂಟ್ ಹೋಗಿ ಒಂದು 8ರಿಂದ 10 ತಾಸು ಕರೆಂಟ್ ವೇರಿಯೇಷನ್ಸ್ ಆಗಿ ಇಳಕಲ್ ಜಾಕ್ವೆಲ್ದಾಗ ಮತ್ತು ಹುನಗುಂದ WTP ಏರಿಯಾದಾಗ ಮತ್ತು ಇಲ್ಕಲ್ದಲ್ಲಿ ಆಲ್ಮಟ್ಟಿ ಜಾಕ್ವೆಲ್ದಲ್ಲಿ ನೀರಿನ ಸಮಸ್ಯೆ ಆಗಿರೋದ್ರಿಂದ, ಸಾರಿ, ಕರೆಂಟಿನ ಸಮಸ್ಯೆ ಆಗಿರೋದ್ರಿಂದ ನೀರು ಅಲ್ಲಿ ಕೊಡೋಕ್ಕಾಗಲಿಲ್ಲ. ಅದಾದಮೇಲೆ ನಾವು ಮೋಟ್ರ್ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿ ಪಂಪಿಂಗ್ ಸ್ಟಾರ್ಟ್ ಆಗಿತ್ತು. ರಾತ್ರಿ 2:30 ಸುಮಾರಿಗೆ ಕಪ್ಲರ್ ಹೋಗಿ ಮತ್ತೆ ಮೋಟ್ರ್ ಬಂದಾಗಿರೋದ್ರಿಂದ ನಮ್ಗೆ ಅದು ದುರಸ್ತಿ ಮಾಡಿಸ್ಬೇಕಾದಂಥ ಪ್ರಸಂಗ ಉದ್ಭವ ಆಯಿತು. ಈ ಕುರಿತು ನಾವು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ವಾಟರ್ ಬೋರ್ಡ್ದವ್ರಿಗೆ ತಿಳಿಸಿದ್ದೀವಿ. ಅವರು ಆ ವೇಳೆಯಲ್ಲಿ ಕಾರ್ಯಪ್ರವೃತ್ತರಾಗಿ ಅವರು ಕೆಲಸ ಮಾಡ್ತಾಯಿದ್ರು. ಆ ಟೈಮ್ದಾಗ ಹಬ್ಬದ ಪ್ರಯುಕ್ತ ಲೇಬರ್ಗಳು ಸಿಗದೇ ಇರುವುದರಿಂದ ಮತ್ತು ಒಂದು ಟೀಮ್ ಬೇರೆ ಜಿಲ್ಲೆಗೆ ಕೆಲಸ ಹೋಗಿದ್ದ ಸಂಬಂಧ ಅದು ಇನ್ ಟೈಮ್ದೊಳಗೆ ನಮಗೆ ಕೆಲಸ ಮಾಡಿಸ್ಕೊಳ್ಳಿಕ್ಕೆ ಆಗಲಿಲ್ಲ. ಈಗ ಎಲ್ಲರೂ ಬಂದಾರ. ನಾವು ಇವತ್ತಿನ ದಿವಸ ವರ್ಕ್ಶಾಪಿಗೆ ನಾವೇ ಸ್ವತಃ ಹೋಗಿ ವರ್ಕ್ಶಾಪ್ನಲ್ಲಿ ಕುಂತು ಎಲ್ಲ ಮಟೀರಿಯಲ್ಸ್ ತೊಗೊಂಡು ಇಲ್ಲಿ ಬಂದು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಾಹೇಬರು, ವಾಟರ್ ಬೋರ್ಡ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಾಹೇಬರು, AW ಅವರು ಮತ್ತು ಸೆಕ್ಷನ್ ಆಫೀಸರು, ನಮ್ಮ ಇಳಕಲ್ ನಗರಸಭೆ AW ಅವರು ಎಲ್ಲರೂ ಸೇರಿ ಮತ್ತು ನಮ್ಮ ಅಧ್ಯಕ್ಷರು, ನಮ್ಮ ಹುನಗುಂದ ಅಧ್ಯಕ್ಷರು, ನಮ್ಮ ನಗರಸಭೆ ಇಳಕಲ್ನ ಸರ್ವ ಸದಸ್ಯರು, ಹುನಗುಂದ ಸದಸ್ಯರು, ಹುನಗುಂದ ಮುಖ್ಯಾಧಿಕಾರಿಗಳು, ಇಂಜಿನಿಯರ್ ಅವರು, ನಾವೆಲ್ಲರೂ ಸೇರಿ ಬಂದು ಇಲ್ಲಿ ನಿಂತು ಆ ಕೆಲಸನ ಪ್ರಾರಂಭ ಮಾಡಿದ್ದೀವಿ. ಕೆಲಸ ದೊಡ್ಡ ಪ್ರಮಾಣದಲ್ಲಿ ಇರುವುದರಿಂದ ಸ್ವಲ್ಪ ಅದು ಇನ್ ಟೈಮ್ದೊಳಗೆ ಮುಗಿಯೋದಿಲ್ಲ. ಅದಕ್ಕೆ ಒಂದು 20ರಿಂದ 22 ಗಂಟೆ ಕಾಲಾವಕಾಶಗಳು ಬೇಕಾಗ್ತೈತಿ. ಅದಕ್ಕೆ ಅದನ್ನು ನಾವು ಇವ ಬೈ ಹುಕ್ ಆರ್ ಕ್ರುಕ್ ಸಮರೋಪಾದಿಯಲ್ಲಿ ಅದನ್ನು ನಾವು ಕೆಲಸ ಮಾಡಿಸಿ ನೀರು ಬಿಡುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ ಅಂತೇಳಿ ಈ ಮೂಲಕ ನಾನು ತಿಳಿಲಿಕ್ಕೆ ಇಷ್ಟಪಡ್ತೀನಿ. ಅಲ್ಲಿವರೆಗೆ ಈಗಾಗಲೇ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆ ಆಗೈತಿ. ಅದನ್ನು ನಮಗೆ ಮತ್ತು ನಮ್ಮ ನಗರಸಭೆಯ ಸರ್ವ ಸದಸ್ಯರಿಗೆ ಗೊತ್ತೈತಿ. ಈ ಒಂದು ಕಷ್ಟದ ಸಮಯದಲ್ಲಿ ತಾವು ಸಾರ್ವಜನಿಕರು ನಗರಸಭೆಯೊಂದಿಗೆ ಸಹಕರಿಸಬೇಕಂತೇಳಿ ನಾನು ಈ ಮೂಲಕ ವಿನಂತಿ ಮಾಡ್ಕೋತೀನಿ.